ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿಗೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಕರ್ಕೊಂಡು ಬಂದು ಮಹಜರು ಮಾಡ್ತಾ ಇದ್ದಾರೆ ಪೊಲೀಸರು. ಬಾಗಲಗುಂಟೆ ಪೊಲೀಸರ ಭದ್ರತೆಯಲ್ಲಿ ಈ ಸ್ಥಳ ಮಹಜರಾಗ್ತಾ ಇದೆ. ಪೀಣ್ಯ ಮಿನಿ ಕಾಲೋನಿಯ ಜಯಂತ್ ನಿವಾಸದಲ್ಲಿ ಪಂಚನಾಮೆ ಆಗ್ತಾ ಇದೆ. ಜಯಂತ್ರಿಂದ ಬುರುಡೆ ಪಡೆದುಕೊಂಡ ಬಗ್ಗೆ ಮಾಹಿತಿ ಹಿನ್ನೆಲೆಯಲ್ಲಿ ಸೋಕೋ ಟೀಮ್ನಿಂದ ಚಿನ್ನಯ್ಯನನ್ನ ಕರ್ಕೊಂಡು ಬಂದು ಮಹಜರು ಕಾರ್ಯ ಮಾಡಲಾಗ್ತಾ ಇದೆ. ಮುಖಕ್ಕೆ ಮಾಸ್ಕನ್ನು ಹಾಕಿ ಚಿನ್ನಯ್ಯ ವಿಡಿಯೋ ಚಿತ್ರೀಕರಣ ಇಲ್ಲಿ ಆಗ್ತಾ ಇದೆ. ನೇತ್ರಾವತಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಣ್ಣನ ಕರ್ಕೊಂಡು ಬಂದು ಬಗಲಗುಂಟೆ ಠಾಣಾ ವ್ಯಾಪ್ತಿಯಲ್ಲಿ ಇದೀಗ ಅಲ್ಲಿ ಮಹಜರು ಕಾರ್ಯ ನಡೀತಾ ಇದೆ. ಪೊಲೀಸರು ಸಾಕಷ್ಟು ಭದ್ರತೆಯನ್ನು ಕೊಟ್ಟಿದ್ದಾರೆ. ಆ ಭಾಗದಲ್ಲಿ ಎಲ್ಲೆಲ್ಲಿ ಬುರುಡೆ ತಂದಿದ್ರಿ, ನಿಮಗೆ ಬುರುಡೆ ಕೊಟ್ಟರು, ಯಾರು ಕೊಟ್ಟರು, ಏನು ಕಥೆ ಅಂತೆಲ್ಲ ಇಲ್ಲಿ ವಿಚಾರಿಸ್ತಾರೆ. ಬಂದಂತಹ ದಿನ, ಸಮಯ, ಸ್ಥಳ, ಯಾವ ವ್ಯಕ್ತಿ ಪರಿಚಯ ಆಯಿತು, ಕರೆಗಳು ಎಲ್ಲವನ್ನು ಕೂಡ ಅಲ್ಲಿ ಪರಿಶೀಲನೆ ಮಾಡಲಾಗುತ್ತೆ. ಇನ್ನು ಇದೇ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ವಿಚಾರಗಳಿಗೆ ಸೇರಿದಂತೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ಗಿರೀಶ್ ಮಟ್ಟಣ್ಣನವರಿದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ ನಾನು. ಗಿರೀಶ್ ಮಟ್ಟಣ್ಣನವರು, ಸ್ವಾಗತ ನಿಮಗೆ ಒಂದು ಮಾತುಕತೆಗೆ.
ನಮಸ್ತೆ.
ಗಿರೀಶ್, ಈಗ ನಾನು ಆಗಲೇ ಮಾತಾಡ್ತಿದ್ದೆ, ಅದು ಅರ್ಧಕ್ಕೆ ಒಂಥರ ಮೊಟಕಾದಂಗೆ ಆಯಿತು, ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು.
ನಮಸ್ತೆ.
ನನ್ನ ಇಡೀ ಪಾಯಿಂಟ್ ಇಲ್ಲಿ ಏನಿದೆ ಅಂತ ಹೇಳಿದ್ರೆ, ಗಿರೀಶ್ ಮಟ್ಟಣ್ಣನವರ್ ಈ ಒಂದು ಹೋರಾಟ ಬಹಳ ಹಿಂದೆಯಿಂದ ಮಾಡಿರಬಹುದು, ಮಾಡಿದ್ರೂ ಕೂಡ sameer MD ದೂತ ಎನ್ನುವ ಯೂಟ್ಯೂಬ್ ವಾಹಿನಿಯಲ್ಲಿ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ ಮೇಲೆ ಅದಕ್ಕೆ ಸಿಕ್ಕಂಥ ವೀಕ್ಷಣೆಗಳ ಆಧಾರದ ಮೇರೆಗೆ ಗಿರೀಶ್ಗೂ ಬಲ ಬಂದು ಧರ್ಮಸ್ಥಳದ ಕಡೆಗೆ ಕಾರ್ ತಿರುಗಿಸಿದ್ರು ಆವಾಗ ಗಿರೀಶ್ ಮಟ್ಟಣ್ಣನವರಂತ.
ಅಲ್ಲ, ಈಗ ನೀವು ಅಗಳೇ ಕೇಳಿದ್ರಲ್ಲಿ ಒಂದು ಕ್ಲಾರಿಫಿಕೇಶನ್ ಕೊಡೋದು ಉಳಿದಿತ್ತು, ಕಟ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನೋಡಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇದೆಯಲ್ಲ, ಅಲ್ಲಿ ಯಾಕೆ ಮಾಡ್ತಾ ಇಲ್ಲ, ಇಲ್ಲಿಷ್ಟೇ ಧರ್ಮಸ್ಥಳದ ಯಾಕೆ?
ಹ್ಮ್
ಅದಕ್ಕೆ ನೋಡಿ, ತಮ್ಮ ಪ್ರಶ್ನೆನೇ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಧರ್ಮಸ್ಥಳ ಈಗ ಬೇರೆ ಬೇರೆ ಭಾಗಗಳಲ್ಲಿ ನೋಡಿ, ಅತ್ಯಾಚಾರ ಅಥವಾ ಲೈಂಗಿಕ ಸೆಕ್ಷುವಲ್ ಅಬ್ಯೂಸ್ಮೆಂಟಿಗೆ ಸಂಬಂಧಪಟ್ಟಂತೆ ಅದರ ಪಾಲಕರಾಗಲಿ ಸಂಬಂಧಿಕರಾಗಲಿ ಗಟ್ಟಿಯಾಗಿ ನಿಂತ್ಕೊಂಡು, ಧೈರ್ಯವಾಗಿ ನಿಂತ್ಕೊಂಡು ಸಮಾಜವನ್ನು ಎದುರಿಸಿ ಮಾತಾಡಿದಾಗ ನಮ್ಮಂಥ ಸಾವಿರಾರು ಜನ ಬರ್ತಾರೆ.
ಹ್ಮ್ ಹ್ಮ್
ನಿರ್ಭಯಾ ಪ್ರಕರಣ, ದೆಹಲಿ ನಿರ್ಭಯಾ ಪ್ರಕರಣದಲ್ಲಿಯೂ ಕೂಡ ಆ ನಿರ್ಭಯಾ ತಾಯಿ ಆಶಾದೇವಿಯವರು ಗಟ್ಟಿಯಾಗಿ ಹೋರಾಟಕ್ಕೆ ನಿಂತ್ಕೊಂಡಾಗ ಅವ್ರ ಜೊತೆಗೆ ಲಕ್ಷಾಂತರ ಜನ ಸೇರ್ಕೊಂಡ್ರು. ಇಲ್ಲಿನೂ ಕೂಡ ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯಾಳ ತಾಯಿ ಕುಸುಮಾವತಿಯವರು ಹೋರಾಟ ಮಾಡ್ತಂಥ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ಅವರು ಗಟ್ಟಿಯಾಗಿ ನಿಂತ್ಕೊಂಡ್ರು, ಅವ್ರ ಜೊತೆಗೆ ನಾವು ಬಂದ್ವಿ.
ಹ್ಮ್
ಬೇರೆ ಎಲ್ಲಾದರೂ ಆ ಥರ ದೊಡ್ಡದಾಗಿ ಆದರೆ ಬರ್ತಾರೆ ಸಾವಿರಾರು ಜನ. ಅದಕ್ಕೆ ನಾವು ಒಬ್ಬರೇ ಬರಬೇಕು ಅಂತ ಏನಿಲ್ಲ. ಆ ನಂತರ ಇಲ್ಲಿ ಧರ್ಮಸ್ಥಳ ಅಂದ ಕೂಡಲೇ ನೋಡಿ, ನಮ್ಮ ಮನೆ ದೇವರು, ದೇವರ ಕೋಣೆ ಗಲೀಜಾಗಿದೆ ಅಂತ ಹೇಳಿದ ತಕ್ಷಣ ನಾವು ಕ್ಲೀನ್ ಮಾಡ್ತೇವೆ ಇಲ್ಲೋ ಅದನ್ನ. ದೇವಸ್ಥಾನದ ಬಗ್ಗೆ ನಮಗೆ ಅತೀವ ಗೌರವ ಮತ್ತು ಅದು ಶ್ರದ್ಧಾ ಕೇಂದ್ರ ಅದು. ಅಲ್ಲಿ ಈ ಥರ ಆಗಿದೆ ಅಂತ ಹೇಳಿದ್ರೆ ಅದನ್ನ ಸರ್ಕಾರದ ಗಮನಕ್ಕೆ ತರೋದು ನಮ್ಮ ಒಂದು ಆದ್ಯ ಕರ್ತವ್ಯ ಆಗುತ್ತೆ. ಅದು ಒಂದು ಕೆಲಸ, ಒಂದು ಮಾರಲ್ ಗ್ರೌಂಡ್ ಆಗುತ್ತೆ ಅದು. ಅದರ ಸಲುವಾಗಿ ನಾವು ಬಂದಿದ್ದೇವೆ ಹೊರತು ಇಲ್ಲಿ ಧರ್ಮಸ್ಥಳಕ್ಕೇನೆ ಯಾಕೆ ಬಂದೆ ಅಂತ ಹೇಳಿದ್ರೆ this is my answer. ಎಲ್ಲೆಲ್ಲಾದ್ರೂ ಕೂಡ ಗಟ್ಟಿಯಾಗಿ ಅವರ ಪೇರೆಂಟ್ಸ್ ನಿಂತ್ಕೊಂಡ್ರೆ ಅವಾಗ ಬರ್ತಾರೆ, ಸಾವಿರಾರು ಜನ ಬರ್ತಾರೆ. ಇಲ್ಲಿ ತಾಯಿ ಕುಸುಮಾವತಿ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾಳೆ, ಸೊ ಅವ್ರ ಇಡೀ ಫ್ಯಾಮಿಲಿ ಗಟ್ಟಿಯಾಗಿ ನಿಂತ್ಕೊಂಡಿದ್ದೆ, ನಮ್ಗೆ ನ್ಯಾಯ ಬೇಕು ಅಂದಾಗ ಹಿಂಗಾಗಿ ನಾವು ಕೈ ಜೋಡಿಸ್ತಾ ಇದ್ದೀವಿ ಅವ್ರ ಜೊತೆಗೆ.
ಇಲ್ಲಿ ಗಟ್ಟಿಯಾಗಿ ನಿಂತ್ಕೊಳ್ಳೋದು ಎನ್ನುವುದರ ವ್ಯಾಖ್ಯಾನ ಇದೆಯಲ್ಲ ಗಿರೀಶ್, ಅದು ಸ್ವಲ್ಪ ಡಿಫರ್ ಆಗುತ್ತೆ. ಎಲ್ಲ ತಂದೆ ತಾಯಿಯು ಕೂಡ ತನ್ನ ಮಗ ನಾಪತ್ತೆ ಆದರೆ, ಮಗಳು ನಾಪತ್ತೆ ಆದರೆ ಗಟ್ಟಿಯಾಗಿ ನಿಂತ್ಕೊಂಡಿರ್ತಾರೆ. ಸಮ್ಟೈಮ್ಸ್ ನಾನು ಮೀಡಿಯಾದವನಾಗಿ ಒಂದು ಮಾತು ಹೇಳ್ತಾ ಇದ್ದೀನಿ, ಹಿಂದೆ ನಾನು ಡಿಬೇಟ್ಗಳಲ್ಲೂ ಕೂಡ ಕೇಳಿದ್ದೀನಿ. ಸಿಟಿ ಭಾಗದಲ್ಲಿ ಒಂದು ಹುಡುಗಿ ಅತ್ಯಾಚಾರ ಆದಾಗ, ಸ್ವಲ್ಪ ಚೆನ್ನಾಗಿ ಓದ್ಕೊಂಡಿದ್ದಂಥ ಒಂದು ಹುಡುಗಿ ಅತ್ಯಾಚಾರ ಆದಾಗ ಸಿಗುವಂಥ ಕವರೇಜ್ಗಳು ಆಯಾ ಪುರಸಭೆ, ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಕಚೇರಿಗಳ ಮುಂದೆ ಆಗ್ತಕ್ಕಂಥ ಮೊಂಬತ್ತಿ ಮೆರವಣಿಗೆಗಳಿಗೂ ಹಳ್ಳಿಯಲ್ಲಿ ಯಾವುದೋ ಒಂದು ಹೆಣ್ಣುಮಗಳ ಅತ್ಯಾಚಾರ ಆದಾಗ ಸಿಗ್ತಕ್ಕಂಥ ಪ್ರಚಾರಕ್ಕೂ ಬಹಳ ವ್ಯತ್ಯಾಸಗಳಿರ್ತವೆ ಗಿರೀಶ್. ಇದರಲ್ಲಿ based on media coverage and based on YouTube video viral ಆದಂಥ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಟ್ಟಣ್ಣನವರು ರಿಯಾಕ್ಟ್ ಮಾಡಿದ್ರಾ? ಬೇರೆ ಹಳ್ಳಿಗಳಲ್ಲಿ ಹಾಗಾದ್ರೆ ಅತ್ಯಾಚಾರ ಆಗಿಲ್ವಾ? ಅಲ್ಲಿ ಯಾವ ಹೆಣ್ಣು ಮಗಳು ಮಗಳ ಅತ್ಯಾಚಾರ ಆಗಿಬಿಟ್ರೆ ಸುಮ್ಮನೆ ಇದ್ಬಿಟ್ರು ಅವರು.
ಮೀಡಿಯಾ ಕವರೇಜ್ ನೀವು ಯಾವಾಗ ಕವರೇಜ್ ಕೊಟ್ಟಿದ್ದೀರಿ ಸೌಜನ್ಯದಲ್ಲಿ?
ಅಲ್ಲಲ್ಲ ಗಿರೀಶ್, ಅಲ್ಲಿ ಹಳ್ಳಿಗಳಲ್ಲಿ ಒಂದು ಮಗಳ ಅತ್ಯಾಚಾರ ಆಯಿತು ಅಂದರೆ ಆ ಜನ ಸುಮ್ಮನೆ ಇದ್ಬಿಟ್ರಲ್ಲಿ, ಅವ್ರೇನು ಕಂಪ್ಲೇಂಟು ಕೊಡಲಿಲ್ಲ, ಹೋರಾಟನೂ ಮಾಡಲಿಲ್ಲ.
ಸೌಜನ್ಯ ವಿಚಾರದಲ್ಲಿ ಮೀಡಿಯಾ ಯಾವಾಗ ಕವರೇಜ್ ಕೊಟ್ಟಿದೆ?